Karnataka Soaps and Detergents Limited ಸಾಬೂನು ತಯಾರಿಕೆಯಲ್ಲಿ ವಿಶ್ವದಲ್ಲಿಯೇ ಹೆಸರು ಗಳಿಸಿರುವ ಹಾಗೂ ಶತಮಾನೋತ್ಸವವನ್ನು ಪೂರೈಸಿರುವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಸಂಸ್ಥೆ ಎಂಬ ಖ್ಯಾತಿಗೆ ಪಾತ್ರರಾಗಿರುವ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ ರಿಯಾಯಿತಿ ದರದಲ್ಲಿ ತನ್ನ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸಲಾಗುತ್ತಿದೆ. ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀ ಗಂಧದ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರು ಸ್ಯಾಂಡಲ್ ಸಾಬೂನ್ ಮೇಳ ದಿನಾಂಕ 22-8-2025ರಿಂದ 31-8-2025ರವರೆಗೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ. ಸ್ಥಳ ರಾಯಚೂರು ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ, ಶ್ರೀ ಬಸವೇಶ್ವರ ರಸ್ತೆ, ರಾಯಚೂರು.
Sorry ass DJ.
You can get some.
ಅವರು ಬಗೆಹರಿಸುವಂತಾರೆ. ಅಲ್ಲಿ ಹೋದಾಗ ಅವ್ರ ಕೈಗೆ
ಶಾಂತಿ ಸುವ್ಯವಸ್ಥೆ ಮತ್ತು ಅಹಿತಕರ ಘಟನೆ ನಡೆಯದಂತೆ ದಶಕಗಳಿಂದ ಗ್ರಾಮಗಳಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ದಳಪತಿಗಳಿಗೆ ಕೂಡಲೇ ರಾಜ್ಯ ಸರ್ಕಾರ ಗೌರವಧನ ನೀಡಬೇಕು ಎಂದು ಅಖಿಲ ಕರ್ನಾಟಕ ದಳಪತಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಶರಣಬಸವನಗೌಡ ಹೊರಪೆಟ್ಟಿ ಅವರು ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, 1976ರಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜು ಅರಸು ಅವರು ದಳಪತಿಗಳನ್ನು ನೇಮಕ ಮಾಡಿದ್ದಾರೆ. ಸುಮಾರು 49 ವರ್ಷಗಳಿಂದ ಸೇವೆ ಸಲ್ಲಿಸಿದ ದಳಪತಿಗಳಿಗೆ ಇದುವರೆಗೂ ಗೌರವಧನ ನೀಡಿಲ್ಲ ಎಂದು ದೂರಿದರು. ದಳಪತಿಗಳಿಗೆ ಗೌರವಧನ ನೀಡಬೇಕು ಎಂದು ಕಾನೂನು ಜಾರಿ ತಂದರೂ ಸರ್ಕಾರಗಳು ಮಾತ್ರ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ ಎಂದರು. ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮತ್ತು ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ದಳಪತಿಗಳು ಬಹುದೊಡ್ಡ ಜವಾಬ್ದಾರಿ ವಹಿಸಿಕೊಂಡಿದ್ದು, ದಳಪತಿಗಳಿಗೆ ಗೌರವಪೂರ್ವಕವಾಗಿ ಸರ್ಕಾರ ಪರಿಹಾರ ಅಥವಾ ಗೌರವಪೂರ್ವಕ ನೀಡಬೇಕೆಂದು ಆಗ್ರಹಿಸಲಾಯಿತು. ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದರೆ ತಕ್ಷಣ ಪೊಲೀಸರು ಗಮನಕ್ಕೆ ತಂದು ಶಾಂತಿಯನ್ನು ಕಾಪಾಡುವ ಕೆಲಸ ಮಾಡಲಾಗುತ್ತಿದೆ. ಗ್ರಾಮದ ಯಾವುದೇ ಮಾಹಿತಿ ಬೇಕಾದಲ್ಲಿ ಪೊಲೀಸರು ಮೊದಲಿಗೆ ದಳಪತಿಗಳ ಬಳಿ ಬಂದು ಮಾಹಿತಿ ಪಡೆಯುತ್ತಿದ್ದು, ಅದಲ್ಲದೆ ರಾತ್ರಿ ಗ್ರಾಮದಲ್ಲಿ ಪೊಲೀಸರ ಜೊತೆ ಗಸ್ತು ತಿರುಗುತ್ತೇವೆ ಎಂದರು. ಜಾತಿ ಧರ್ಮ ಲೆಕ್ಕಿಸದೆ ಎಲ್ಲ ಸಮುದಾಯದ ಜನರನ್ನು ಸಮಾನತೆ ದೃಷ್ಟಿಯಿಂದ ಅವರಿಗೆ ದಳಪತಿಗಳ ಹಂತದಲ್ಲಿ ನ್ಯಾಯ ಒದಗಿಸಲಾಗಿದೆ. ಸರ್ಕಾರ ನಮ್ಮ ಬೇಡಿಕೆಯನ್ನು ಶೀಘ್ರದಲ್ಲಿ ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾನು ಕರ್ನಾಟಕ ದಳಪತಿ ಸಂಘದ ರಾಜ್ಯ ಅಧ್ಯಕ್ಷ ಎಂದು ನಾನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಶರಣಬಸನಗೌಡ ಅಂತ ಹೇಳಿ ನನ್ನ ಹೆಸರು. ಒಂದು ದಳಪತಿ ಸಂಘದಿಂದ ರಾಜ್ಯ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತಾ ಬಂದಿದ್ವಿ. ದಳಪತಿಗಳಿಗೆ ಗೌರವಧನ ಕೊಡದೇ ಇದ್ದಾಗ ನಾವು ಸರ್ಕಾರವನ್ನು ಅನೇಕ ಸಲ ಭೇಟಿಯಾಗಿ ಎಲ್ಲ ಮುಖ್ಯಮಂತ್ರಿಗಳಿಗೂ, ಗೃಹ ಮಂತ್ರಿಗಳಿಗೂ ಮನವಿ ಕೊಡ್ತಾ ಬಂದ್ವಿ. ಫ್ರೀಡಮ್ ಪಾರ್ಕ್ನಲ್ಲಿ ಸತ್ಯಾಗ್ರಹ ಮಾಡಿದ್ವಿ. ಮತ್ತು ಅನೇಕ ಅಧಿಕಾರಿಗಳನ್ನು, ಪೊಲೀಸ್ ಇಲಾಖೆಯನ್ನು, IGP ಅವ್ರನ್ನ ಭೇಟಿ ಆಗ್ತಾ ಬಂದರೂ ಕೂಡ ಯಾವುದೇ ಒಂದು ನಮಗೆ ಪರಿಹಾರ, ಗೌರವವನ್ನು ಕೊಡಲಿಲ್ಲ. ಗೌರವಧನ ಕೊಡಬೇಕಂತ ಕಾನೂನು ಇದ್ದರೂ ಕೂಡ ಕೊಟ್ಟಿಲ್ಲ. ಆಮೇಲೆ 2011ರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಸುಮಾರು 2000 ಜನ ಕುಡಿತಾವೆ. ಅದಾದ ನಂತರ ಕೊಡ್ತೀವಿ ಅಂತ ಹೇಳಿದ್ರು, ಇದುವರೆಗೂ ಕೊಡಲೇ ಇಲ್ಲ. ಜೆ.ಎಚ್. ಪಟೇಲ್ ಸರ್ಕಾರದ ಮಾತ್ರ ಸ್ವಲ್ಪ ಸ್ಪಂದನ ಮಾಡಿ ನಮ್ಗೆ ಐಡೆಂಟಿ ಕಾರ್ಡು ಗೀಡು ಎಲ್ಲ ಕೆಲವು ವಿತರಣೆ ಮಾಡಿದರು. ತಿರುಗಿ ಮತ್ತು ಇಲ್ಲಿವರೆಗೂ ಯಾವುದೇ ವಿಚಾರ ಮಾಡಲಿಲ್ಲ. ಈಗಿನ ಸರ್ಕಾರದೊಳಗೆ ಮೊನ್ನೆ ದೇವರಾಜ ಅರಸರ ಹುಟ್ಟುಹಬ್ಬದ ದಿನ ಮಾನ್ಯ ಗೃಹ ಮಂತ್ರಿಯವರನ್ನ ನಮ್ಮ ಉತ್ತರ ಭಾಗದ ಬೀದರ್ ಶಾಸಕರು, ದಕ್ಷಿಣ ಕ್ಷೇತ್ರದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಅಂತೇಳಿ ಪ್ರಶ್ನೆ ಮಾಡಿದರು. ಯಾಕೆ ನೀವು ದಳಪತಿ ಗೌರವಧನ ಕೊಟ್ಟಿಲ್ಲ? 40 ವರ್ಷದಿಂದ ಸೇವೆ ಮಾಡ್ತಾ ಬಂದಾರೆ, ಅದಕ್ಕೆ ಕಾನೂನು ರೀತಿಯಲ್ಲಿ ಅವ್ರು ಕೊಡಬೇಕಂತ ಕಾನೂನು ಐತಿ, ಇದ್ದರೂ ಕೊಟ್ಟಿಲ್ಲಲ್ಲ ನೀವು ಅಂತೇಳಿ ಸದನದ ಪ್ರಶ್ನೆ ಮಾಡಿದರು. ಅವ್ರಿಗೆ ಪ್ರತಿ ತಿಂಗಳು 10,000 ರೂಪಾಯಿ ಕೊಡ್ಬೇಕಂತೇಳಿ ಹೇಳಿದರು ಅವರು. ಆದರೆ ಅವರು ಸರಿಯಾಗಿ ಅವರು ಉತ್ತರ ಅದು ಕೊಡಲಿಲ್ಲ ಪರಮೇಶ್ವರ್ ಅವರು. ಸಿದ್ದರಾಮಯ್ಯನವರ ಭೇಟಿಯಾಗಿ ಅವರು ಹೇಳಿದರು, ಈ ಮುಂದಿನ ಮಂತ್ರಿಮಂಡಲಕ್ಕಾಗಿ ಏನೋ ಒಂದು ವಿಚಾರ ಮಾಡ್ತೀವಿ ಅಂತ ಹೇಳ್ಯಾರ. ಅದು ಕೊಡದೆ ಹೋದರೆ ರಾಜ್ಯಾದ್ಯಂತ ಹೋರಾಟ ಮಾಡಿ ಮತ್ತೆ ನಾವು ಮಂತ್ರಿಮಂಡಲದಲ್ಲಿ ಭೇಟಿಯಾಗಿ ಸತ್ಯಾಗ್ರಹ ಮಾಡಬೇಕಂತ ವಿಚಾರ ಮಾಡಿದ್ವಿ. ಈ ಒಂದು ಮಳೆಗಾಲದ ಕೂಡಲೇ ಅಹೋರಾತ್ರಿ ಇಡೀ ನಮ್ಮ ಕರ್ನಾಟಕ ದಳಪತಿಗೆಲ್ಲರೂ ಕೂಡಿ ಅದು ಸತ್ಯಾಗ್ರಹ ಮಾಡೋಕ್ಕೆ ನಾವು ತಯಾರಿ ಮಾಡಿದ್ವಿ.
ಅನ್ನದಾನ, ಭೂಮಿದಾನ ಸೇರಿದಂತೆ ಹಲವು ದಾನಗಳು ಹಿಂದೂ ಸಮಾಜದಲ್ಲಿ ಶ್ರೀಮಂತವಾಗಿ
ಇಂದ ನಮ್ಮ ಮೆಟ್ರೋ ಹಳದಿ ಮಾರ್ಗಕ್ಕೆ ಪ್ರಧಾನಿ ಮೋದಿ ಚಾಲನೆ. ಬೆಂಗಳೂರು.
ಮಹತ್ವದ.
ರಾಜರಾಜೇಶ್ವರಿ.